ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಅಥವಾ BCom ಸಬ್ಜೆಕ್ಟ್ನವರಿಗೆ ಇರುವಂತಹ ಒಂದು ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನಾವು ನೋಡ್ಕೊಂಡು ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನಾವು ಗುರುತು ಹಾಕಿರುವಂತಹದ್ದು ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ದ್ವಿತೀಯ BAಗೆ ಇರುವಂಥದ್ದು, ಹಾಗೆಯೇ BComನವರಿಗೂ ಕೂಡ ಇದು ಇರುವಂಥದ್ದು. ಇದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಹೋಗುವ. ಇದರಲ್ಲಿ ಮೊದಲನೆಯದಾಗಿ ಅವರು ಕೇಳಿರುವಂಥದ್ದು ಕಂಪ್ಯೂಟರನ್ನು ವ್ಯಾಖ್ಯಾನಿಸಿ, ಕಂಪ್ಯೂಟರ್ನಲ್ಲಿ ಇರುವಂತಹ ಅಂಶಗಳನ್ನು ವಿವರಿಸಿ ಅಂತ ಹೇಳಿರುವಂಥದ್ದು. ಅದರಲ್ಲಿ ದತ್ತಾಂಶಗಳು, ಡಾಟಾಗಳು ಆ ರೀತಿಯೆಲ್ಲ ಇದೆ. 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆಯನ್ನು ಡೇಟಾ ಎಂದರೇನು ಎಂಬುವಂಥದ್ದು, ಅದರ ಮಾಹಿತಿಯನ್ನು ಕೊಡಲಿಕ್ಕೆ. ಮತ್ತೊಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಎಂದರೆ ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ವಿವರಿಸಿ, ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿರುವಂಥದ್ದು. ಅದರಲ್ಲಿ ಕೂಡ ಕೆಲವು ಪಾಯಿಂಟ್ಸ್ಗಳನ್ನೆಲ್ಲ ಅವರು ಹಾಕಿದ್ದಾರೆ, ಅದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಇದಾದ ನಂತರ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಕಂಪ್ಯೂಟರ್ ತಲೆಮಾರು, ಕಂಪ್ಯೂಟರ್ನ ಪೀಳಿಗೆಯನ್ನು ವಿವರಿಸಿ, ಕಂಪ್ಯೂಟರ್ನ ತಲೆಮಾರನ್ನು ತಿಳಿಸಿ ಅಂತ ಕೊಡುವಂತಹ ಒಂದು ಪ್ರಶ್ನೆಯಾಗಿದೆ. ಇದು 10 ಮಾರ್ಕಿಗೆ. ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ನಿಮಗೆ ಕಾಣ್ತದೆ ಕಂಪ್ಯೂಟರ್ನ ತಲೆಮಾರು, ಕಂಪ್ಯೂಟರ್ನ ಪೀಳಿಗೆಯನ್ನು ವಿವರಿಸಿ ಅಂತ ಕೊಡುವಂಥದ್ದು. ನೀವು ಇದನ್ನು ಓದಲೇಬೇಕಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಕಂಪ್ಯೂಟರ್ನ ತಲೆಮಾರುಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಕಂಪ್ಯೂಟರ್ ಇದೆ. ಮೊದಲನೆಯ ತಲೆಮಾರು, ಎರಡನೇ ತಲೆಮಾರು, ಮೂರನೇದು, ನಾಲ್ಕನೇದು ಅಂತ ಎಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವು ಓದಬೇಕು. ಮತ್ತೊಂದು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಅಂದರೆ ದತ್ತಾಂಶ ಮತ್ತು ಮಾಹಿತಿಯನ್ನು ಪ್ರತ್ಯೇಕಿಸಿ, ದತ್ತಾಂಶ ಮತ್ತು ಮಾಹಿತಿಯನ್ನು ಪ್ರತ್ಯೇಕಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ಘಟಕ 2ರಲ್ಲಿ ನೋಡಿದರೆ ನಾವು ಕಂಪ್ಯೂಟರ್ನ ವರ್ಗೀಕರಣವನ್ನು ಮಾಡಿ ಅಂತ ಹೇಳಿದ್ದಾರೆ. ಕಂಪ್ಯೂಟರ್ನ ವರ್ಗೀಕರಣ ಇದು. ಅದರಲ್ಲಿ analogue computer, digital computer, hybrid computer ಇದೆಲ್ಲ. ಇದನ್ನು ಯಾವುದನ್ನೇ ಒಂದನ್ನು ಅವರು 5 ಮಾರ್ಕಿಗೆ ಕೇಳಿರ್ತಾರೆ. ಇಲ್ಲದಿದ್ದರೆ ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ನ ವಿವರಿಸಿ ಅಂತ 5 ಮಾರ್ಕಿಗೆ ಕೊಟ್ಟಿರ್ತಾರೆ. ಅದನ್ನು ನೀವು ಬರಿಬೇಕಾಗ್ತದೆ. ಅದಾದ ನಂತರ ನಾವು ಘಟಕ 3ರಲ್ಲಿ ನೋಡುವ. ಘಟಕ 3ರಲ್ಲಿ ನಾವು ನೋಡಿದರೆ ಅಲ್ಲಿ ಕಂಪ್ಯೂಟರ್ನ ಅನ್ವಯಗಳನ್ನು ತಿಳಿಸಿ, ಕಂಪ್ಯೂಟರ್ನ ಅನ್ವಯಗಳನ್ನು ತಿಳಿಸಿ ಅಂತ ಕೊಡುವಂಥದ್ದು. CPU ನೋಡಿ, ಈ ರೀತಿಯಾಗಿ ಇದು ಕಂಪ್ಯೂಟರ್ನ ಚಿತ್ರವನ್ನು ಬಿಡಿಸಿ ಅದರನ್ನು ವಿವರಿಸಿ ಅಂತ ಕೊಡ್ತಾರೆ. ಹಾಗೆ ಈಗ ಈ ಸಂಪೂರ್ಣವಾದಂತಹ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಅಂಶಗಳು, ಕ್ರಿಯಾತ್ಮಕ ಘಟಕಗಳನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ಅವರು ಕ್ವಶನ್ ಯಾವ ರೀತಿ ಕೊಡ್ತಾರೆ ಅಂತ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ಅವರು ಕೊಡ್ತಾರೆ, ಕಂಪ್ಯೂಟರ್ನ ಚಿತ್ರವನ್ನು ಬಿಡಿಸಿ ನಂತರ ವಿವರಣೆಯನ್ನು ಕೊಡಿ ಅಂತ ಕೇಳ್ಬೋದು, ಅಥವಾ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳನ್ನು ವಿವರಿಸಿ ಅಂತ ಹೇಳ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಕ್ವಶನ್ ಕೇಳ್ತಾರೆ. ಆವಾಗ ನಾವು ಸಂಪೂರ್ಣವಾದ ಚಿತ್ರವನ್ನು ಬಿಡಿಸಿ ನಂತರ ಅದನ್ನು ಬರಿಬೇಕಾಗ್ತದೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರೇಖಾಚಿತ್ರದ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ವಿವರಿಸಿ, CPU ಎಂದರೇನು ಅಂತೆಲ್ಲ ಕೊಡುವಂಥದ್ದು. ಅದಾದ ನಂತರ ಘಟಕ 4ಕ್ಕೆ ಬಂದರೆ ಇನ್ಪುಟ್ ಸಾಧನಗಳು. ಇನ್ಪುಟ್ ಸಾಧನಗಳನ್ನು 10 ಮಾರ್ಕಿಗೆ ಕೇಳಿದ್ದಾರೆ. ಇನ್ಪುಟ್ ಸಾಧನಗಳನ್ನು ತಿಳಿಸಿ, ವಿವರಿಸಿ, ಇನ್ಪುಟ್ ಸಾಧನಗಳನ್ನು ತಿಳಿಸಿ ಅಥವಾ ವಿವರಿಸಿ ಅಂತ ಕೊಟ್ಟಿರುವಂಥದ್ದು. ಇದಾದ ನಂತರ ನಾವು ಘಟಕ 5ರಲ್ಲಿ ನೋಡಿದರೆ ಇಂಪ್ಯಾಕ್ಟ್ ಮುದ್ರಕಗಳು, ನಾನ್ ಇಂಪ್ಯಾಕ್ಟ್ ಮುದ್ರಕಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಅವರು ಕೇಳುವಂತಹ ಒಂದು ಪ್ರಶ್ನೆ, ಒಂದು ಲಕ್ಷಣಗಳನ್ನು ಕೂಡ ಅವರು ಕೇಳ್ತಾರೆ. ನೋಡಿ, ಇಂಪ್ಯಾಕ್ಟ್ ಪ್ರಿಂಟರ್ಸ್ನ ಲಕ್ಷಣಗಳನ್ನು ತಿಳಿಸಿ 10 ಮಾರ್ಕಿಗೆ ಕೇಳಿರುವಂಥದ್ದು. ಅದರಲ್ಲಿ ಎಲ್ಲ ಪಾಯಿಂಟ್ಸ್ ಕೊಟ್ಟಿದ್ದಾರೆ ನೋಡಿ. ಅಕ್ಷರ ಮುದ್ರಕ, ಅಕ್ಷರ ಮುದ್ರಕಗಳು ಅಂತ ಎಲ್ಲ ಇರುವಂಥದ್ದು, ಅದೆಲ್ಲ ಅದರ ಲಕ್ಷಣಗಳಲ್ಲಿ ಬರ್ತದೆ. ಇಂಪ್ಯಾಕ್ಟ್ನ ಲಕ್ಷಣಗಳನ್ನು ವಿವರಿಸಿ. ಆಮೇಲೆ ನಾನ್ ಇಂಪ್ಯಾಕ್ಟ್ ಮುದ್ರಕಗಳು, ನಾನ್ ಇಂಪ್ಯಾಕ್ಟ್ ಮುದ್ರಕಗಳನ್ನು ವಿವರಿಸಿ ಅಂತ ಕೇಳಿದಾಗ ಈ ವಿಷಯ ಬರಿಬೇಕಾಗ್ತದೆ. ಶಾಯಿ ಮುದ್ರಕ, ಲೇಸರ್ ಮುದ್ರಕ, ಅದೆಲ್ಲ ನಾನ್ ಇಂಪ್ಯಾಕ್ಟ್ ಮುದ್ರಕಗಳನ್ನು ಬರೆಯುವಂಥದ್ದು. ಇನ್ನು ಘಟಕ 6ರಲ್ಲಿ ನೋಡಿದರೆ ಇದರ ವ್ಯತ್ಯಾಸಗಳನ್ನು ಕೇಳ್ತಾರೆ ಅವರು. RAM RAM, ROM ROM, ಅದರ ವ್ಯತ್ಯಾಸ, random access memory, read only ಮೆಮೊರಿಯ ವ್ಯತ್ಯಾಸವನ್ನು ತಿಳಿಸಿ, ಅಥವಾ ರ್ಯಾಮ್ ಮತ್ತು ರೋಮ್ ಅಂತವೇ ಕೊಡ್ಬೋದು, ಅದರ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೊಡುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್. ಆವಾಗ ನಾವು ಅಲ್ಲಿರುವಂಥದ್ದನ್ನು ನೋಡಿಕೊಂಡು ಬರೀಬೇಕು. ಸೆಕೆಂಡ್ರಿ ಮೆಮೊರಿಯನ್ನು ವಿವರಿಸಿ, 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಸೆಕೆಂಡ್ರಿ ಮೆಮೊರಿಯನ್ನು ವಿವರಿಸಿ. ಇದಾದ ನಂತರ ಇಲ್ಲಿದೆ ನೋಡಿ RAM, ಅದನ್ನು ಪ್ರತ್ಯೇಕವಾಗಿ ಓದ್ಕೊಳ್ಳಿ. ಅವರು ಸಿಂಗಲ್ ಆಗಿ ಅದನ್ನು ಅದೇ ರೀತಿಯಾಗಿ 5 ಮಾರ್ಕಿಗೂ ಕೂಡ ಕೇಳ್ತಾರೆ. ರ್ಯಾಂಡಮ್ ಆಕ್ಸೆಸ್ ಮೆಮೊರಿಯನ್ನು ವಿವರಿಸಿ 5 ಮಾರ್ಕಿಗೆ, RAM ರ್ಯಾಮನ್ನು ವಿವರಿಸಿ, ಮತ್ತು ROM ಏನು, ಅದರ ನಡುವಿನ ವ್ಯತ್ಯಾಸವನ್ನು ಬರೀರಿ ಅಂತ ಕೇಳ್ತಾರೆ. ಆವಾಗ ನಾವು ಎರಡನ್ನು ಓದ್ಕೊಳ್ಬೇಕು. ಓದ್ಕೊಂಡಾಗ ನಮಗೆ ಯಾವುದು ಯಾವುದು ವ್ಯತ್ಯಾಸ ಅಂತ ಗೊತ್ತಾಗ್ತದೆ. ಹಾಗೆ ಅದರ ಎರಡನ್ನು ಕೂಡ ಪಾಯಿಂಟ್ಸನ್ನು ಬರೀತಾ ಹೋಗಬೇಕು, ಅದರ ವ್ಯತ್ಯಾಸಗಳನ್ನು ಬರೀತಾ ಹೋಗಬೇಕು. ROM read only ಮೆಮೊರಿಯನ್ನು ವಿವರಿಸಲಿಕ್ಕೆ. ಅದಾದ ನಂತರ ನೋಡಿ, ಘಟಕ 7ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಸೆಕೆಂಡ್ರಿ ಶೇಖರಣಾ ಸಾಧನಗಳು. ಸೆಕೆಂಡ್ರಿ ಶೇಖರಣಾ ಸಾಧನಗಳು ಅದನ್ನು ವಿವರಿಸಬೇಕು. ನೋಡಿ, ಅದರಲ್ಲಿ 6 ಪಾಯಿಂಟ್ಸ್ ಇದೆ. Magnetic tape, magnetic drum, magnetic disc, CD, DVD, pen drive. ಇದನ್ನು ಸರಿಯಾಗಿ ಕಲಿಬೇಕು, ಯಾಕಂದರೆ ಇದನ್ನೊಂದು ಪ್ರತ್ಯೇಕವಾಗಿ ಒಂದೊಂದನ್ನು ಅವರು 5 ಮಾರ್ಕಿಗೂ ಕೂಡ ಕೇಳುವಂತಹ ಚಾನ್ಸ್ ಇದೆ. ಸಿಡಿಯನ್ನು ವಿವರಿಸಿ, DVD, pen drive ಅಂದ್ರೇನು ಅಂತೆಲ್ಲ ಕೊಡ್ತಾರೆ. ಆವಾಗ ನಾವು ಸಪ್ರೇಟಾಗಿ ಅದೇನು ಅಂತ ಬರಿಬೇಕು. ಚಿತ್ರ ಸಹಿತ ವಿವರಿಸಿ ಅಂತ ಹೇಳಿದ ಕೂಡಲೇ ಈಗ ನೋಡಿ, ಮ್ಯಾಗ್ನೆಟಿಕ್ ಟೇಪ್ ಈ ರೀತಿ ಇರ್ತದೆ. ಈ ರೀತಿ ಒಂದು ಚಿತ್ರವನ್ನು ಬಿಡಿಸಿ ಅದನ್ನು ಬರಿಬೇಕಾಗ್ತದೆ ನೀವು. ಇದಾದ ನಂತರ ಘಟಕ 8ಕ್ಕೆ ಬರ್ತಾ ಇದ್ದೇವೆ. ಅಲ್ಲಿ ಯಂತ್ರಾಂಶ ಮತ್ತು ತಂತ್ರಾಂಶಗಳಲ್ಲಿ ಯಾವುದು ಮುಖ್ಯವಾಗಿರುವುದು, ಗಣಕಯಂತ್ರದ ಭಾಷೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಪ್ರೋಗ್ರಾಮಿಂಗ್ ಭಾಷೆ ವಿಧಗಳು, ಗಣಕಯಂತ್ರದ ಭಾಷೆಯನ್ನು ವರ್ಗೀಕರಿಸಿ, ಕಂಪ್ಯೂಟರ್ನ ಭಾಷೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಅದರಲ್ಲಿರುವಂಥ 2 ಭಾಷೆ, ಕೆಳಮಟ್ಟದ ಭಾಷೆಗಳು, ಹೈ ಲೆವೆಲ್ ಭಾಷೆಗಳು, ಅದನ್ನೆಲ್ಲ ಬರಿಬೇಕು. ಯಂತ್ರದ ಭಾಷೆ, ಅಸೆಂಬ್ಲಿ ಭಾಷೆ, ಅದನ್ನೆಲ್ಲ ನಾವು ವಿವರಿಸ್ತಾ ಹೋಗಬೇಕು. ಇದಾದ ನಂತರ ನಾವು ನೋಡಬೇಕಾದದ್ದು, ಇದು ತುಂಬಾ ಮುಖ್ಯವಾಗಿರುವಂಥದ್ದು ಒಂದು ಅಸೆಂಬ್ಲರ್. ಹಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನೀವು 2023ರಲ್ಲಿ ಅಸೆಂಬ್ಲರ್ನ ಬಗ್ಗೆ ಕೇಳಿದ್ದಾರೆ ಅವರು 5 ಮಾರ್ಕಿಗೆ. ಅಸೆಂಬ್ಲರ್ ಮತ್ತು ಕಂಪ್ಲೈಲರ್ನ ಬಗ್ಗೆ ಬರೀರಿ ಅಂತ ಕೊಟ್ಟಿದ್ದಾರೆ. ಇಂಟರ್ಪ್ರಿಟರ್, ಹಾಗೆ ಇದು ಕೂಡ 3 ಕೂಡ ನೀವು ಓದ್ಕೊಳ್ಬೇಕು. ಯಾವುದೆಲ್ಲ ಇಂಟರ್ಪ್ರಿಟರ್, ಕಂಪ್ಲೈಲರ್ ಮತ್ತು ಅಸೆಂಬ್ಲರ್ನ ಬಗ್ಗೆ ನೀವು ಓದ್ಕೊಳ್ಬೇಕು. ಅದು ಭಾಷಾ ಅನುವಾದಗಳು, ಭಾಷಾ ಅನುವಾದಗಳು ಯಾವುದೆಲ್ಲ ಈ ಮೂರನ್ನು ಕೂಡ ಓದ್ಕೊಳ್ಬೇಕು. ಚಿತ್ರ ಸಹಿತ ವಿವರಿಸಿ ಅಂತ ಕೇಳಿದರೆ ಅದರ ಈ ಚಿತ್ರವನ್ನು ಕೂಡ ನೀವು ಮಾಡಬೇಕಾಗ್ತದೆ. ಇನ್ನು ಘಟಕ 9ರಲ್ಲಿ ಯಾವುದೂ ಇಲ್ಲ. ಘಟಕ 10ನ್ನು ನೋಡಿದರೆ ಆಪರೇಟಿಂಗ್ ಸಿಸ್ಟಮ್, ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯವ್ಯವಸ್ಥೆಯನ್ನು ವಿವರಿಸಿ, ಆಪರೇಟಿಂಗ್ ಸಿಸ್ಟಮ್ನ ವಿಧಗಳು ಏನು ಅಂತ ಕೇಳ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಯಿಂಟ್. ಆಪರೇಟಿಂಗ್ ಸಿಸ್ಟಮ್ನ ವಿಧಗಳು ಬ್ಯಾಚ್, ಏಕಬಳಕೆದಾರ, ಬಹುಬಳಕೆದಾರ ಮತ್ತು ಕಾಲಪಾಲುದಾರಿಕೆ, ರಿಯಲ್ ಬಾರಿ, ಈ ರೀತಿ ಇದೆಲ್ಲ ಆಪರೇಟಿಂಗ್ ಸಿಸ್ಟಮ್ನ ವಿಧಗಳು. ಅದರ ಕಾರ್ಯವ್ಯವಸ್ಥೆಯನ್ನು ಕೂಡ ಕೇಳ್ತಾರೆ. ಅದರ ವ್ಯಾಖ್ಯಾನವನ್ನು ಫಸ್ಟ್ ನೋಡ್ಕೊಳ್ಬೇಕು. ಆಮೇಲೆ ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳು ನೋಡಿ, ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ. ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳು, ಆಪರೇಟಿಂಗ್ ಸಿಸ್ಟಮ್ ಕಾರ್ಯವ್ಯವಸ್ಥೆಯ ಕಾರ್ಯಗಳು. ಕೆಲವು ಪ್ರಶ್ನೆಗಳು ನಮಗೆ ಕನ್ನಡ ಮತ್ತು ಇಂಗ್ಲೀಷನ್ನು ನೋಡಿದರೆ ತುಂಬಾ ವ್ಯತ್ಯಾಸ ಇರ್ತದೆ ಈ ಕಂಪ್ಯೂಟರ್ ಸಬ್ಜೆಕ್ಟಲ್ಲಿ. ಅದಕ್ಕೋಸ್ಕರ ನೀವು ಕೆಲವೊಂದನ್ನೆಲ್ಲ ಈ ರೀತಿಯಾಗಿ ಬರ್ಕೊಳ್ಳಿ. ಆಪರೇಟಿಂಗ್ ಸಿಸ್ಟಮ್ OS ಅಂದರೆ ಕಾರ್ಯವ್ಯವಸ್ಥೆಯ ಕಾರ್ಯಗಳನ್ನು ವಿವರಿಸಿ ಅಂತ ಕೊಡ್ತಾರೆ. ಕೆಲವೊಮ್ಮೆ ಆಪರೇಟಿಂಗ್ ಸಿಸ್ಟಮನ್ನೇ ವಿವರಿಸಿ ಅಂತ ಕೊಡ್ತಾರೆ, ಇಲ್ಲದಿದ್ದರೆ OS ಅನ್ನು ವಿವರಿಸಿ. OS ಅಂದರೆ ಇನ್ನು OS ಅನ್ನು ವಿವರಿಸಿ ಅಂತ ಹೇಳಿದ ಕೂಡ ನೀವು ಕನ್ಫ್ಯೂಸ್ ಆಗಬಾರ್ದು. OS ಅಂದರೆ ಆಪರೇಟಿಂಗ್ ಸಿಸ್ಟಮ್ ಅಂತ ನಿಮಗೆ ಗೊತ್ತಿರಬೇಕು.
ಅದರ ಕಾರ್ಯವ್ಯವಸ್ಥೆಯ ವಿಧಗಳನ್ನು ವಿವರಿಸಿ ಅಂತ ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಅದರಲ್ಲಿ ಕೂಡ ಬೇರೆ ಬೇರೆ ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸನ್ನು ನೋಡಿದರೆ ಆಯಿತು. ವಿವಿಧ ಆಪರೇಟಿಂಗ್ ಸಿಸ್ಟಮನ್ನು ವಿವರಿಸಿ, ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳನ್ನು ವಿವರಿಸಿ, ಒಂದು ಆಪರೇಟಿಂಗ್ ಸಿಸ್ಟಮ್ ಯಾವುದು ಅದನ್ನು ವಿವರಿಸಲಿಕ್ಕೆ ಇರುವಂಥದ್ದು. ಇದು ತುಂಬಾ ಮುಖ್ಯವಾಗಿರುವಂಥ ಒಂದು ಘಟಕ. ಇನ್ನು ಘಟಕ 11ರಲ್ಲಿ ನೋಡಿದರೆ DOS ಆದೇಶಗಳು, ಅದು 10 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ DOS ಆದೇಶಗಳನ್ನು ವಿವರಿಸಿ. DOS ಆದೇಶಗಳನ್ನು ವಿವರಿಸಲಿಕ್ಕೆ ಅದರಲ್ಲಿ ಬೇರೆ ಬೇರೆ ಆಜ್ಞೆಗಳಿದೆ. MD ಆಜ್ಞೆಗಳು, RD ಆಜ್ಞೆಗಳು. ಅವರು ಒಂದು 5 ಆಜ್ಞೆಗಳನ್ನೆಲ್ಲ ನಾವು ಕಲಿತು ಇಡಬೇಕಾಗ್ತದೆ. ಆಮೇಲೆ MS ವಿಂಡೋದಿಂದ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ? MS ವಿಂಡೋದಲ್ಲಿ ಯಾವ ಪ್ರಶ್ನೆ ಇಲ್ಲ. ಅದಾದ ನಂತರ ವೈರಸ್ಗಳು, ಘಟಕ 13ನ್ನು ನೋಡಿದರೆ ನಾವು ವೈರಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ವೈರಸ್ನ ವಿಧಗಳನ್ನು ವಿವರಿಸಿ, ವೈರಸ್ನ ವಿಧಗಳು ಯಾವುದು ಅಂತ ಅವರು ಕೇಳ್ತಾರೆ. ನೋಡಿ, ಇಲ್ಲಿ ಬೇರೆ ಬೇರೆಯ ವೈರಸ್ ಇದೆ, ಅದನ್ನೆಲ್ಲ ನೀವು ಓದ್ಕೊಳ್ಬೇಕು. ಪರಾವಲಂಬಿ ವೈರಸ್, ವರ್ಮ್, ಟ್ರೋಜನ್ ಕಹಾರ್ನ್ಗಳು, ಮ್ಯಾಕ್ರೋ, ಬೂಟ್ ವಲಯ, ಕೀಟಲೆಗಳು, ಈ ರೀತಿಯಾಗಿ ವೈರಸ್ನ ವಿಧಗಳಿರುವಂಥದ್ದು. ಇದೆಲ್ಲ ಕೂಡ ಕಂಪ್ಯೂಟರ್ನ ವೈರಸ್ಗಳು. ಅದರಿಂದ ವೈರಸ್ಗಳನ್ನು ಓದ್ಕೊಳ್ಳಿ. ಅದಾದ ನಂತರ ನಾವು ನೋಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟಕ ಅಂದರೆ ನೆಟ್ವರ್ಕಿಂಗ್. ಕಂಪ್ಯೂಟರ್ನ ನೆಟ್ವರ್ಕ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟಕ ಆಗಿದೆ. ಇದರಿಂದ ಅವರು ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೊಟ್ಟೇ ಕೊಡ್ತಾರೆ. ಜಾಲಗಳ ವಿಧಗಳು ಅಂದರೆ ನೆಟ್ವರ್ಕ್ನ ವಿಧಗಳು, ಸ್ಥಳೀಯ ಜಾಲಗಳು, ಮಹಾನಗರ ವಲಯ ಜಾಲಗಳು, ವೈಡ್ ಏರಿಯಾ ನೆಟ್ವರ್ಕ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರ ಪರಿಚಯವನ್ನೆಲ್ಲ ನೀವು ನೋಡ್ಕೊಳ್ಳಿ. ನೆಟ್ವರ್ಕ್ ಅಂದರೆ ಏನು ಅಂತ ಆಗ ನಮಗೆ ಸಿಗ್ತದೆ. ಜಾಲಗಳ ವಿಧಗಳು ಇಲ್ಲಿದೆ ನೋಡಿ, ಜಾಲಗಳ ವಿಧಗಳನ್ನು ಓದ್ಕೊಳ್ಬೇಕು. ಹಾಗೆಯೇ ಅದರಲ್ಲಿ ಸ್ಥಳೀಯ ಜಾಲ, ಮಹಾನಗರ ವಲಯ ಜಾಲ, ವೈಡ್ ಏರಿಯಾ ಜಾಲ ಬೇರೆ ಬೇರೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವು ಓದಲೇಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ. ಅದಾದ ಮೇಲೆ ಘಟಕ 15ರಲ್ಲಿ ನೋಡಿದರೆ ವರ್ಲ್ಡ್ ವೈಡ್ ವೆಬ್, ಇಮೇಲ್ಗಳನ್ನೆಲ್ಲ ಓದ್ಕೊಳ್ಳಿ. ಇಮೇಲ್ ಅಂದರೆ ಏನು, ಇಮೇಲ್ ಹಾಕುವಂಥದ್ದು, ಅದರ ಬಗ್ಗೆ ಕೂಡ, ಇಮೇಲ್ ಬಳಕೆಯನ್ನು ಮಾಡೋದರ ಬಗ್ಗೆ ಎಲ್ಲ ಓದ್ಕೊಳ್ಬೇಕಾಗ್ತದೆ. ಅದಾದ ನಂತರ ನಾವು ಓದ್ಕೊಳ್ಬೇಕಾದಂಥ ವಿಷಯ ಸೈಬರ್ ಕಾನೂನು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟಕ. ಜಾಲಬಂಧ, ಟೆಪಾಲಜಿಯ ಬಗ್ಗೆ ಎಲ್ಲ ಕೇಳ್ತಾರೆ, ತುಂಬಾ ಇಂಪಾರ್ಟೆಂಟ್. ನೆಟ್ವರ್ಕ್ ಟೆಪಾಲಜಿ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನೆಟ್ವರ್ಕಿಂಗ್ ಟೆಪಾಲಜಿ ಅಂತ ಕೊಟ್ಟಿರ್ತಾರೆ. ಸೈಬರ್ ಕಾನೂನುಗಳನ್ನು ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ನೆಟ್ವರ್ಕಿಂಗ್ ಟೊಪಾಲಜಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಕನ್ನಡದಲ್ಲಿ ನೋಡಿದರೆ ಅದು ಜಾಲವ್ಯೂಹವನ್ನು ವಿವರಿಸಿ ಅಂತ ಕೇಳ್ತಾರೆ. ಇಂಗ್ಲೀಷ್ನಲ್ಲಿ ನೆಟ್ವರ್ಕ್ ಟೊಪಾಲಜಿ ಟೊಪೊಲಾಜಿಸ್ ಜಾಲವ್ಯೂಹವನ್ನು ತಿಳಿಸಿ. ನೋಡಿ, ಅದರಲ್ಲಿ ಬೇರೆ ಬೇರೆ ಜಾಲವ್ಯೂಹ ಇದೆ. ಅದು ಒಂದು ಬಸ್, ರಿಂಗ್, ಸ್ಟಾರ್ ಈ ರೀತಿಯಾಗಿ ಬೇರೆ ಬೇರೆ ಜಾಲವ್ಯೂಹ ಇದೆ. ಅದನ್ನು ಅವರು ಸಪ್ರೇಟಾಗಿ ಕೆಲವೊಮ್ಮೆ ಕೇಳ್ತಾರೆ. ಸ್ಟಾರ್ ಜಾಲವ್ಯೂಹದವನ್ನು ತಿಳಿಸಿ ಅಂತ ಕೇಳ್ತಾರೆ. ಇಲ್ಲದಿದ್ದರೆ ಅವರು ಒಮ್ಮೆ ಇನ್ನೊಂದು ಜಾಲವ್ಯೂಹ ಅಂದರೆ ಸ್ಟಾರ್ ಟೊಪೊಲಾಜಿ, ಆಮೇಲೆ ಬಸ್ ಟೊಪೊಲಾಜಿ ಅಂತೆಲ್ಲ ಕೇಳ್ತಾರೆ. ಆದ ಕಾರಣ ಎಲ್ಲ ಟೊಪೊಲಾಜಿಯನ್ನು ಕೂಡ ಓದಬೇಕು. ಹಾಗೆ ಅದರ ಚಿತ್ರವನ್ನು ಕೂಡ ನೀವು ಬಿಡಿಸಬೇಕು. ಚಿತ್ರ ಬಿಡಿಸಿದ ಕೂಡಲೇ ಅದಕ್ಕೆ ನಿಮಗೆ ಪೂರ್ಣ ಮಾರ್ಕ್ ಅಂಕಗಳು ಸಿಗ್ತದೆ. ಸೈಬರ್ ಕಾನೂನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ, ಓದಲೇಬೇಕಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಸೈಬರ್ ಕಾನೂನಿನ ಬಗ್ಗೆ ನೀವು ಓದ್ಕೊಳ್ಬೇಕು. ಸೈಬರ್ ಕಾನೂನನ್ನು ಅವರು 5 ಮಾರ್ಕಿಗೂ ಕೂಡ ಕೇಳ್ಬೋದು, 10 ಮಾರ್ಕಿಗೂ ಕೂಡ ಕೇಳ್ಬೋದು, ಕೆಲವೊಮ್ಮೆ 15 ಮಾರ್ಕಿಗೂ ಕೂಡ ಬರುವಂತಹ ಅವಕಾಶ ಇದೆ. ಸೈಬರ್ ಕಾನೂನಿನ ಬಗ್ಗೆ ವಿವರಿಸಿ, ಸೈಬರ್ ಕಾನೂನಿನ ಬಗ್ಗೆ ನಿಮಗೆ ತಿಳಿದಿರುವ ವಿಷಯಗಳೇನು, ಸೈಬರ್ ಕಾನೂನು ಎಂದರೇನು, ಎಲ್ಲ ಯಾವ ರೀತಿಯ ಬೇಕಾದರೂ ಪ್ರಶ್ನೆಗಳನ್ನು ಅದರಲ್ಲಿ ಅವರು ಕೇಳ್ಬೋದು. ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟಕ ಇದೆ ನೋಡಿ, MS ನೋಡಿ, ಸ್ಪ್ರೆಡ್ ಶೀಟ್ನ ಲಕ್ಷಣಗಳು, MS ಎಕ್ಸೆಲ್ನ ವೈಶಿಷ್ಟ್ಯಗಳು ಅಂತ ಇರುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು ಪ್ರಶ್ನೆ ಅಂತ ಹೇಳ್ಬೋದು. ಇದಿಷ್ಟು ನಾವು ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಓದಬೇಕಾಗಿರುವಂತಹ ತುಂಬಾ ಮುಖ್ಯವಾದಂತಹ ಪ್ರಶ್ನೆಗಳಾಗಿದೆ. ದ್ವಿತೀಯ BA ಅವರಿಗೆ ಹಾಗೂ BComನವರಿಗೆ ಸಹಾಯ ಆಗಲಿ ಅಂತ ನಾನು ಇವತ್ತು ಕಂಪ್ಯೂಟರ್ ಅಪ್ಲಿಕೇಶನ್ನಿಂದ ತುಂಬಾ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡು ನಿಮಗೆ ತಿಳಿಸಿದ್ದೇನೆ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ನೀವೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.